ಅದು ಬ್ಯಾಳಿ ಸಾರು, ತರಕಾರಿ ಸಾಂಬಾರು ಇಲ್ಲ ಅಲ್ಲಿ, ಅದು ಚಿಕನ್ ಶೇರ್ವಾ ಇರ್ತೈತಲ್ಲ. ನಮ್ಮ ಸಬ್ಸ್ಕ್ರೈಬರ್ಸ್ ಸಿಗ್ತಾರ ಇಷ್ಟು ಜನ, ಆ, ಎಲ್ಲರೂ ಚಂದ ನಕ್ಕೋದು ಮಾತಾಡಿಸ್ತಾರಂದ್ರೆ. Guys, welcome back to Mister Missus YouTube channel. ನಾನು ಕೆಲಸ ಮೇಲೆ ಹೊಂಟಿದ್ದೆ. ಒಂದು ಪಿಜ್ಜನ್ ಬ್ರ್ಯಾಂಡಿನ ಒಂದು ಕ್ಯಾಂಪೇನ್ ಐತಿ ಇವತ್ತು. ಅಲ್ಲಿ ಒಂದಿಷ್ಟು ಜನ ವಿಡಿಯೋ ಮಾಡ್ತಾರಲ್ಲ, ಅವರೆಲ್ಲ ಬರಾಕತ್ತಾರ ಅಂತ ಹೇಳಿದ್ನಿ. ಸೊ ಸುಮ್ತಾನು ಹಠ ಹಿಡಿದು ಇವತ್ತು ನಾನು ನಿನ್ನ ಜೊತೆ ಬರ್ತೀನಿ ಅಂದಾಳ. ಆ, ದೂರ ಆಗುತ್ತೆ, ಬೈಕ್ ಮೇಲೆ ಹೋಗೋದು ಬೇಡ ಅಂತೇಳಿ. ಒಂದು ಹತ್ತು ಕಿಲೋಮೀಟ್ರ್ ಐತೆ ಅದು, ನಾನು ಹೋಗಿ ಬರ್ತಿದ್ದೆ. ಬಟ್ ನಾನು ಬರ್ತೀನಿ ಅಂತೇಳಿ ನಿಂತ ಅದಕ್ಕೆ ರೆಡಿ ಆಗ ನಾನು ಎಲ್ಲರನ್ನೂ ನೋಡಬೇಕು. ಈಗ ಹೆಂಗೆ ವಿಡಿಯೋ ಮಾಡೋರು ಒಬ್ರು ಯಾರು ನೋಡಿದ್ರೆ ಹೆಂಗೆ ಖುಷಿ ಆಗುತ್ತಲ್ಲ, ಆ ಥರ ಆಕಿಗೂ ಒಂದು ಯಾರ್ಯಾರು ಬರ್ತಾರೆ ಏನು ಅಂತೇಳಿ ಕ್ಯೂರಿಯಾಸಿಟಿ, ನಾನು ನೋಡಬೇಕು ಅನ್ನೋ ಥರ. ಸೊ ಅದಕ್ಕೆ ಬೈಕ್ ಮೇಲೆ ಸಾವಕಾಶ ಕರ್ಕೊಂಡು ಸಾವಕಾಶ ಬರಬೇಕು ಅಂತ ಮಾಡಿ ಇವತ್ತು ಕರ್ಕೊಂಡು ಹೋಗ್ತೀನಿ ಇವತ್ತು ನನ್ನ ಕೆಲಸದ. ನಿನ್ನೇನು ಇದೇ ಡ್ರೆಸ್ ಹಾಕೊಂಡಿದ್ಲು, ಇವತ್ತು ನಾ ಅದೇ ಡ್ರೆಸ್ ಹಾಕೊಳಾಗುತ್ತ. ನಿನ್ನೆ ಹಾಕೊಂಡು ಒಂದು ತಾಸಿನ ಹಾಕೊಂಡ ಅಷ್ಟ ಹಂಗೆ ಹೋಗಿ ವಾಪಸ್ ಬಂದಿದ್ವಿ. ಓ ಓ
ಹೆಂಗ್ ಕಾಣಕತ್ತೀನಿ
ಹಾಂ, ನಾ ಒಂದು ಏನು ಹೇಳ್ತೀನಿ ಅದಕ್ಕೆ ಹಾಂ ಚಂದ ಕಾಣೋದು, ಚಂದ ಕಾಣೋದು.
ನೋಡು.
ಒಬ್ಬ ಇಲ್ಲ, ಹಾಂ, ನಾ ಒಂದು ಹಾಡು ಹಾಡ್ತೀನಿ, ಅದು ಕರೆಕ್ಟಾಗಿ ನೀ ಹಾಡು ಹಾಡ್ಬೇಕಾ ಹೇಳ್ಬೇಕು.
ಹ್ಮ್ ಹ್ಮ್
ಓಕೆ? ಟೀಚರ್ ಟೀಚರ್ ಒಂದಾಕ.
ತಡಿಯ ಒಂದು ನಿಮಿಷ. ವಾಂತಿ ಬರ್ತದೆ.
ಹೇ, ಈಗ ಯಾಕೆ ವಾಂತಿ ನಿನಗೆ?
ಹಾಂ.
ಯಾಕ? ನೀರು ಕುಡಿ, ನೀರು ಕುಡಿ. ಕೋ ಇನ್ಸಿಡೆನ್ಸ್ ಅನ್ಸುತ್ತೆ. ಹ್ಞೂ, ವಿಡಿಯೋ ಚಾಲೂ ಮಾಡೋದಕ್ಕೆ ಆಕಿ ವಾಂತಿ ಬರೋದಕ್ಕೆ ಯಾಕೆ ನಾನೇ ನೆದ್ರ ಬಿಟ್ಟೆ ಅನ್ಸುತ್ತೇನು? ಊಟ ಮಾಡಿಲ್ಲ ಪಾಪ. ಇರ್ಲಿ, ಬರ ಮತ್ತೆಲ್ಲ ನಾ ಇಡ್ಲಿ ಗಿಡ್ಲಿ ತಿನ್ಸು. ಓಕೆ, ನೋ ಫೈನ್. ಓಕೆ ಅಂತ ಬರೋಬ್ಬರಿ ಇದೆಯಲ್ಲ?
ಹಾಂ, ತಡಿ.
ಹಾಂ, ನೀರು ತೊಗೊಂಡೋಗಮ್ಮ ಒಳಗೆ ಕುಡಿಯಾಕ. ಬಾಟ್ಲಾಗ, ಗಾಡ್ಯಾಗ ಬಾಟ್ಲಿ ಐತೆ ತಡಿ. ಟೈಮ್ ಒಂದು ಆಗುತ್ತೈತಿ.
ಇಲ್ಲೇ ಐತಲ್ಲ.
ಎಲ್ಲೈತಿ ಮೇಡಮ? ಡ್ರೈ ಫ್ರೂಟ್ಸ್ ಲಡ್ಡು ಯಾರು ತಿನ್ಸ್ಯಾರ ನಿನ್ಗೆ? ಯಾರು ತಿಂದಾರ?
ನೀನು.
ಏಯ್, ನೀ ಕೊಬ್ಬರಿ ಕೊಬ್ಬರಿ ತಿಂದಿ ಇಲ್ಲ?
ಒಂದು ಕೊಬ್ಬರಿ ತಿಂದಿನಿ, ಒಂದು ಅದು ತಿಂದಿನಿ.
ಹಾ, ಯಾವಾಗ ತಿಂದಿ?
ಹ್ಞೂ, ತಿನ್ನಲ್ಲ.
ನಾನು ನಿನಗೆ ಇದ್ರ ತಿನ್ನಂದೆ, ಕೊಬ್ಬರಿ ಇಷ್ಟ ಕೊಬ್ಬರಿ ತಿನ್ನು ಅಂತಂದೆ.
ಅದಕ್ಕೂ ಆತು.
ಮತ್ತು ನನ್ನ ಮೇಲೆ ಯಾಕೆ ಹಾಕಿ ಕೂತಿ ನೀನು?
ನೀನೇ ತಿಂತೀನಿ ಅಂತೀಯಲ್ಲ. ಮುಂಜಾನೆದ್ದು ಬಿರ್ಸು ಅಂತಂದ್ರೆ ಹಂಗಲ್ಲ.
ನಾ ಡ್ರೈ ಫ್ರೂಟ್ಸ್ ಲಡ್ಡು ತಿನ್ನಂತಾನೆ ಅಂದಿಲ್ಲ, ನಾ ತಿಂದಿನ ಅದನ್ನ. ಕೊಬ್ಬರಿ ಲಡ್ಡು ಹಾಕಿ ತಿಂದ ನನ್ನ ಮೇಲೆ ಬರುವಂತ ಸುಮ್ಮನೆ. ಇರ್ಲಿ ಬಾ, ಜಲ್ದಿ ಬಾ. ಇದು ಕೋಇನ್ಸಿಡೆನ್ಸ್ ಅಂತ ನನಗೆ ಯಾರು ಅನ್ಕೋಬೋದು, ಬೇಕಂತ ಮಾಡಿದ್ರು ನೋಡಂತೇಳಿ ನನಗೆ ಡೌಟ್ ಬರತೈತಿ, ಹಿಂಗೆ ಹೆಂಗೆ ಆತಂತೇಳಿ. ಅಂತ ಆಲ್ಮೋಸ್ಟ್ ಹಾಕ್ತಿರ್ಲಿಲ್ಲ. ಇವತ್ತು ಸ್ವಲ್ಪ ಎರಡು ಇದು ಲಡ್ಡು ತಿಂದಾಳ ಮತ್ತು ಫುಲ್ ದಾಳಂಬಿ ತಿಂದಾಳ. ಒಮ್ಮೆ ಒಮ್ಮೆ ಹಿಂಗೆ ವ್ಲಾಗ್ ಸ್ಟಾರ್ಟ್ ಮಾಡಿನೇ ಆಗ್ಬಿಡ್ತು ನನಗೆ, ಹಿಂಗೆ ಹೆಂಗೆ ಆತಂತ. ಇರ್ಲಿ, ಕೋಇನ್ಸಿಡೆಂಟ್ ಅಂತಾರಲ್ಲ, ಆ ಥರ ಆಗ್ತಿರ್ತಾವ. ಹೌದು ಬರ್ರಿ. ಹೇಯ್, ಏನ್ ಮಾಡತ್ತೀರಿ?
ಏನು?
ಹಾ ಹಾ ಒಡ್ಯಾಬಿಟ್ಟಾರ ಟಪ್ ಟಪ್ ಅನ್ನವತ್ತು. ಹ್ಮ್ ರೆಡಿ ರೆಡಿ ನಮ್ ಗಾಡಿ ಗಾಡಿ ರೆಡಿ. ಹೋಗಿ ಕ್ಯಾಂಪೇನ್ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ಅಲ್ಲಿ ವಿಡಿಯೋ ಮಾಡಕ್ ಆಗಲಿಲ್ಲ, ಯಾಕಂದ್ರೆ ಅಲ್ಲಿ ವಿಡಿಯೋ ಮಾಡಿದ್ರೆ ಬ್ರ್ಯಾಂಡ್ಸ್ ಭಾಳ ಇರ್ತಾವಲ್ಲ, ಮತ್ತು ಪ್ರಮೋಷನ್ ವಿಡಿಯೋ ಆಗ್ಬಿಡ್ತೈತೆ ಅದು. ಆ ಈಗ ಏನ್ ತಿನ್ಬೇಕಂದಾಳಂದ್ರ ಅಲ್ಲೊಂದು ಇದು ಐತಿ ಹಂಗ, ಇದ್ರ ಇದ್ರ ಅಂಗಡಿ ಐತಿ, ರೈಸ್ ಅಂಗಡಿ ಐತಿ. ಆ ಊರಾಗ ನಾ ಕೇಳಿದ್ನಲ್ಲ, ಹೇಳ್ತಿದ್ನಲ್ಲ, ಅದೊಂದು ರೈಸ್ ತಿನ್ನಂಗಾಗೈತಿ ಅಂತೇಳಿ. ಇಲ್ಲಿ ಇರ್ಬೋದ ಆ ಟೇಸ್ಟ್ ಮೋಸ್ಟ್ಲಿ. ರೈಸ್ ಬಜ್ಜಿ ಐತಿ ಇಲ್ಲಿ, ಹೋಗಿ ತರ್ತೀನಿ. ಆ ಇಲ್ಲಂತೂ ತಿನ್ನಕ್ಕಾಗಲ್ಲ ರೋಡ್ನಾಗ. ಸೊ ಅದಕ್ಕೆ ನಾವು ಮನಿಗೆ ಹೋಗ್ಕೇಸಿ ಇಲ್ಲೇ ನಿಂತೀರ ಗೈಸ್. ಅಲ್ಲದು ನಾನ್ ವೆಜ್ ಐತಿ ಅಲ್ಲಿ. ಆ ಶೇರ್ವಾ, ಚಿಕನ್ ಶೇರ್ವಾ ಐತಿ. ನಾನು ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ಟೆ. ಇಲ್ಲ ಅಲ್ಲದು, ಅದು ಬ್ಯಾಳಿ ಸಾರ ತರಕಾರಿ ಸಾಂಬಾರ್ ಇಲ್ಲ ಅಲ್ಲಿ, ಅದು ಚಿಕನ್ ಶೇರ್ವಾ ಇರ್ತೈತಲ್ಲ.
ತರ್ಬೇಕಿಲ್ಲ?
ಮತ್ ನೀ ಅಂತದ ಬೇಕಂದಿಲ್ಲ, ತರ್ಲ್ಯಾ? ಇರ್ಲಿ, ಅದು
ಚಲೋ ಇರ್ತೈತಿಲ್ಲ ಒಟ್ಟ.
ಚಲೋ ಇರ್ತೈತಿ. ಅದ್ರಲ್ಲಿ ಊರಾಗಿದ್ದಂಗೆ ಇರುತ್ತಂತ ಗ್ಯಾರಂಟಿ ಕೊಡಲ್ಲ ನಾನು. ಹಾ ಇಡ್ಲಿ ತಿಂತ್ಯಾ ಹೊರಗೆ?
ಮತ್ ನೋಡೋಣ.
ಜಸ್ಟ್ ಸಿಕ್ಕೈತೆ ಅನ್ಕೊಂಡಿದ್ವಿ, ಸಿಗ್ಲಿಲ್ಲ. ಅಲ್ಲದು ಹಾ ಬರೀ ಚಿಕನ್ ಇದು ತತ್ತಿ, ಅದೇ ತರಕಾರಿ ಸಾಂಬಾರು ಅಲ್ಲದು. ಆಯ್ತಾ, ಊಟ ಮಾಡ್ಬೇಕಲ್ಲ ಈಗ, ಊಟದ ಟೈಮ್. ಹೊಟ್ಟೆ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು. ಇಬ್ರು ಒಂದು ಸೌತ್ ಇಂಡಿಯನ್ ಥಾಲಿ ತೊಗೊಂಡಿದ್ವಿ, ಮೀಲ್ಸ್. ಊಟ ಮಾಡೋಮು ಬರ್ರಿ ಎಲ್ಲಾರು, ಮಧ್ಯಾಹ್ನ ಊಟ ಮಾಡಮು. ನಿನಗೆ ಸ್ಪೂನು ನಾನೇ ತಂದು ಕೊಡ್ಬೇಕಾ? ಯಾವ್ದು ಸ್ವೀಟ್ ತಿನ್ನಾಕ? ಯಾವ್ದು ಸಾಬುದಾನ ಸ್ವೀಟ್ ಐತಿ ಇದು. ಹೆಂಗೈತವ ಊಟ? ಚೆನ್ನಾಗಿತ್ತಾ? ಮಸ್ತ್ ಊಟ. ಯಪ್ಪು ಚಾವಿ ನೋಡ್ರಿ, ನಾನು ಗಾಡ್ಯಾಗ ಬಿಟ್ಟಿನಿ. ಇಲ್ಲ ಚಾವಿ ತಕೊಂಡಿನಿ, ಆದ್ರ ಅದು ಕೀನೇ ಆಫ್ ಮಾಡಿಲ್ಲ ಈಗ. ಅಯ್ಯೋ ದೇವ್ರೆ, ಬ್ಯಾಟ್ರಿ ಡೌನ್ ಆಗಿರ್ತೈತಿ ಅದು. ಓ ಡೈರೆಕ್ಟ್ ಚಾವಿ ತಕೊಂಬಿಟ್ಟಿನಿ ನೋಡ. ಈ ತರ ಹಿಂಗ ಆಫ್ ಮಾಡ್ಬೇಕಿತ್ತು. ಹ್ಮ್ ಎಷ್ಟು ಒಂದು ಅರ್ಧ ತಾಸು ಹೋಗಿ ಊಟಕ್ಕೆ ನಾವು ಅರ್ಧ ತಾಸು ಊಟಕ್ಕೆ ಹೋಗಿ ಅರ್ಧ ತಾಸು ಹಂಗೆ ಹತ್ತೈತೆ ಅದೆಲ್ಲ. ಮನೆಗಂತೂ ಬಂದ್ವಿ, ಸ್ವಲ್ಪ ಬರಾಕ ಲೇಟ್ ಆಯ್ತು. ಅದಕ್ಕೆ ಟೈಮು ಆಗ್ಬಿಟ್ಟೈತಿ, ತಂಡ ಆಗ್ಬಿಟ್ಟೈತಿ. ಸ್ವೆಟರ್ ಗಿಟ್ರ್ ಹಾಕೊಂಡು ನಾನಂತೂ ಚಾಟ್ ಆಗ್ಬಿಟ್ಟಿವಿ. ಮೇಡಮರಿಗೆ ವಾಕ್ ಮಾಡ್ಬೇಕಂತ, ಹೊಟ್ಟಿ ವಜ್ಜ ಅಂತ ಆಗ್ಬಿಟ್ಟೈತಂತ. ಸ್ವಲ್ಪ ಗಾರ್ಡನ್ಗೆ ಹೋಗಿ ನನ್ ಗಂಚೆ ತೊಗೊಂಡಿಡುವ, ಸ್ವಲ್ಪ ಗಾರ್ಡನ್ಗೆ ಹೋಗಿ ನಾವು ವಾಕ್ ಮಾಡಿ ಕೂಲಾಗಿ ಕರ್ಕೊಂಬರ್ಬೇಕು. ಹಾ ಹಾ ನೈಟ್ ತೊಗೊಂಬ ಅದನ್ನ ತೊಗೊಂಬ, ಅಲ್ಲಿ ದನಕ್ಕೆ ಹಾಕ್ಬರು. ಅದು ಅನ್ನ ಕೆಟ್ಟ ಬಿಡುತ್ತೆ ಸುಮ್ಮನೆ ಕಸಕ್ಕೆ ಹಾಕು ಬದ್ಲಿ ಅಲ್ಲಿ ದನ ಅದಾವ, ದನಕ್ಕೆ ಹಾಕು. ವಾಕ್ ಮಾಡ್ಬೇಕು ಈ ಟೈಮ್ನಾಗ. ಒಂದು ನಾಲ್ಕು ನಾಲ್ಕು ತಿಂಗಳು ಮುಗಿಯಾಕ ಬಂತಲ್ಲ ಆಲ್ಮೋಸ್ಟ್, ವಾಕ್ ಮಾಡ್ಬೇಕು ಈಗ.
ವಾಕಿಂಗ್ ಮಾಡಿ ಮನಿಗ್ ಹೊಂಟೇವಿ ಅಲ್.
ಹ್ಮ್ ಮನೀಗ
ಮನಿಗ್ ಹೊಂಟೇವಿ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು.
ವಾಕಿಂಗ್ ಮಾಡೋದಕ್ಕಿಂತ ಈಗ ಬೈಕ್ನಾಗ ಓಡಾಡೋದು ಭಾಳ ಆಗೈತಿ. ಅಷ್ಟು ಅಷ್ಟು
ನಾ ಬೈಕ್ನಾಗ ವಾಕಿಂಗ್ ಮಾಡ್ತೀನಿ. ಹ್ಮ್ ಇಲ್ಲ
ಬೈಕ್ನಾಗ ವಾಕಿಂಗ್ ಮಾಡ್ತಾ ಮತ್ತ
ಹ್ಮ್ ಬೈಕ್ನಾಗ ವಾಕಿಂಗ್ ಮಾಡ್ತೀನಿ, ಕಾಲಲ್ಲಿ ನಡೆದ್ರೆ ಅಭ್ಯಾಸ ಆಗುತ್ತೆ ಅದಕ್ಕೆ.
ಚೆನ್ನಾಗಿದ್ರಕ್ಕ. ಹ್ಮ್ ನಮ್ ಸಬ್ಸ್ಕ್ರೈಬರ್ಸ್ ಸಿಗ್ತಾರ ಇಷ್ಟು ಜನ, ಆ ಎಲ್ಲಾರು ಚಂದ ನಕ್ಕೋದು ಮಾತಾಡ್ಸ್ತಾರಂದ್ರ ಆ ಹೆಂಗ್ ನಮಗ ವಂಡರ್ ಆಗತ್ತೆ, ಎಷ್ಟು ನಮಗ್ ಹಚ್ಕೋತಾರಪ್ಪ, ಎಷ್ಟು ನಮ್ಗೆ ಇಷ್ಟಪಡ್ತಾರ ಅಂತ ಅನ್ಸ್ಬಿಡುತ್ತೆ ಒಂದೊಂದ್ಸಲ. ಭಾರಿ ಇಷ್ಟ ಆಯ್ತು ಮಾತಾಡ್ಸಿದ್ದು. ಆ ಈ ಮನಿಗ್ ಹೊಂಟಿ ಮನಿಗ್ ಹೋಗೋದಕ್ಕಿಂತ ಸುಮ್ತಾ ಬರೇ ಆಕಿಗೆ ಒಂದ್ ಏರಿಯಾ ಏರಿಯಾದೊಳಗೆ ಈಗ ರೌಂಡ್ ಹೊಡಿದ್ ಇಷ್ಟ ಸಾವಕಾಶ ಬೈಕ್ ಮೇಲೆ, ಅದೊಂದ್ ಚಟ ಸೇರೈತಿ ಆಕಿಗೆ.
ಏಯ್, ಎಲ್ಲಿ ರೌಂಡು ಮನಿಗ್ ಹೊಂಟೆ ನಡಿ. ಎಳ್ನೀರ್ ಕುಡ್ದು ಹೋಗುಣ.
ಎಳ್ನೀರ ಈಗ ಸಂಜೆ ಹೊತ್ನಾಗ
ಹಾ, ಎಲ್ಲಾರ ಕಂಡ್ರ ನೋಡ್ರಿ, ಇಲ್ಲಿಕ್ಕಿಲ್ಲ ಮತ್ತೆ.
ಹಾ ಆಯ್ತಾ? ಪಾಲಕ್ ನೋಡಕ್ ಬಂದಾರ, ಪಾಲಕ್ ಸೊಪ್ಪು ಹುಡ್ಕ್ಯಾಡಕ್ ಅರ್ಧ ತಾಸ.
ಅಲ್ಲಿ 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 ಕೇಳ.
ಈಗ ಸಿಕ್ತ ಅನ್ಸತ್ ಪಾಲಕ್, ಅದು ಸಣ್ಣದೈತಿ. ಎಷ್ಟು ಈ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಇರುತ್ತೆ ಅದಕ್ಕೂ. ಸಿಕ್ತಾ? ಟಮಾಟೆ ಆಗ್ಯಾವನ? ಹಾಂ ತಗೋ ತಗೋ ತಗೋ, ಸ್ವಲ್ಪ ತಗೋ, ಒಂದು ಅರ್ಧ ಕೆ ಜಿ ಅಷ್ಟು.
ಹಾ,
ಎಷ್ಟು ನೋಡಿ ಟಮಾಟೆ
ಒಂದು ಆರು ತಗೊಂಡ್ ಅಷ್ಟೇ.
ಸಾಕ? ಯಾಕ ಎಲ್ಲದ ಆಕಿ ತೆಗಿಬೇಕಲ್ಲ ಬಾಗ್ಲ?
ಚಾವಿ ತೆಗಿ, ನಿನ್ ಕಡೆ ಐತಿ.
ನಂಬಲ್ಲಿ ಆಗಿಟ್ಟು ಚಾವಿ. ಏ ನೀನು ಹಾಪ ಇಲ್ಲ. ಓ ಇಲ್ಲೈತನ. ಎಸ್, ಲೈಟ್ ಹಾಕ್. ಸಂಜೆ ಆತ್ ನೋಡಿ ಬರ್ಬೇಕಂದ್ರ ಲೈಟ್ ಹಾಕು. ಇವತ್ತು ನಿಮಗ ನಮ್ಮ ಯಜಮಾನಿ ಏನು ತೋರ್ಸಾಗತ್ತಿ? ರೆಸಿಪಿ ತೋರ್ಸಾಗುತ್ತಾರೆ. ಒಂದು ನಾಲ್ಕೈದು ವಿಡಿಯೋಸಿಂದ ಕಮೆಂಟ್ಸ್ ಬರಾಕತ್ತಾವ, ನೀವು ಮಾಡೋ ಬ್ಯಾಳಿ ಸಾರು ರೆಸಿಪಿ ತೋರಿಸ್ರಿ ಅಂತ. ಏನು ದೊಡ್ಡ ಆಗೋದಲ್ಲ ಬ್ಯಾಳಿ ಸಾರು, ಬಟ್ ಒಂದೊಂದು ಮನ್ಯಾಗ ಒಂದೊಂದು ಥರ ಮಾಡ್ಕೋತ ಹೋಗ್ತಾರೆ. ಬಟ್ ನಮ್ಮ ಮನ್ಯಾಗ ಯಾವ ಥರ ಆಗುತ್ತೆ ಅದನ್ನು ಗೊತ್ತಾಗ್ಬೇಕಲ್ಲ. ಸೊ ಅದಕ್ಕೆ ಇವತ್ತು ಪಾಲಕ್ ಹಾಕಿ ಮಾಡತ್ತ. ಆಲ್ಮೋಸ್ಟ್ ಎಲ್ಲ ಎಲ್ಲರ ಮನ್ಯಾಗೂ ಸ್ವಲ್ಪ ತರಕಾರಿ ಹೆವಿ ಕ್ವಾಂಟಿಟಿ ಒಳಗೆ ಹಾಕ್ತಾರೆ. ನಮ್ಮ ಮನ್ಯಾಗ ಆಲ್ಮೋಸ್ಟ್ ತರಕಾರಿ ಕಮ್ಮಿ ಇರ್ತಾವೆ. ಬಟ್ ತರಕಾರಿ ಹಾಕಿದ್ರೆ ನಮ್ಮ ಕಡೆ ತರಕಾರಿ ಸಾಂಬಾರು ಅಂದ್ಬಿಡ್ತಾರೆ. ಬ್ಯಾಳೆ ಅಂದ್ರೆ ಬ್ಯಾಳೆನೇ ಜಾಸ್ತಿ ಇರಬೇಕು. ಏನೋ ಒಂದೆರಡು ಟಮಾಟಿ ಮತ್ತೇನು ಹಾಕ್ತಾರೆ ನನಗೆ ಗೊತ್ತಿಲ್ಲ, ಈಗಿನ ಹೇಳ್ತಾರೆ ಅಷ್ಟೇ. ಬರ್ರಿ ನೋಡ್ತಾ ಹೋಗುವ.
ಫಸ್ಟ್ ಬ್ಯಾಳೆ ಎಷ್ಟು ಬೇಕು ಅಷ್ಟು ಹಾಕೋಬೇಕು.
ಹ್ಞೂ ಓಕೆ, ಬ್ಯಾಳಿ ಇದನ್ನೇನು ಮಾಡ್ಬೇಕು?
ತೊಳಿ ತೊಳಿತೀನಿ.
ತೊಳಿತೆ ತೊಳಿ. ನೆಕ್ಸ್ಟ್ ಒಂದೆರಡು ಟೊಮೆಟೊನ ಕೊರೆದು ಹಾಕಾಕತ್ತಾರ ಸುನೀತಾ ಅವರು. ನಾನೇ ಕೊಡ್ಬೇಕೇನು ಬ್ಯಾಕ್ಗ್ರೌಂಡ್ ವಾಯ್ಸ್?
ಕೊಡಕತ್ತೀಯಲ್ಲ ಮತ್ತೆ,
ಮತ್ತು ನೀ ಹೇಳಲ್ಲ,
ನೀ ಹೇಳಕತ್ತೀಯಲ್ಲ ಮತ್ತೆ ನಾ ಏನು ಹೇಳಿ.
ಹೇಳಿ ನೋಡು ಹೆಂಗಂತಿ.
ಎರಡು ಟಮಾಟೆ ಹಾಕೋಬೇಕು.
ಚಂದಾಗಿ ಹೇಳು, ಅಡ್ಗೆ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಹೇಳು.
ಈಗ ಎರಡು ತೊಳೆದು ಟಮಾಟೆಯನ್ನು ಹಾಕಬೇಕು.
ಓಕೆ, ತೊಳೆದ ತೊಳೆದು ಹಾಕೋಬೇಕು, ಹಂಗೆ ಹಾಕಬಾರ್ದು. ಅದು ಕೊಯ್ದು ಹಾಕ್ಬೇಕು, ಹಂಗೆ ಫುಲ್ ಹಾಕ್ಬೇಡ್ರಿ. ಯಾಕಂದ್ರೆ ನಾವು ನೋಡ್ದಂಗೆ ಈಗ ಟಮಾಟಿ ಮ್ಯಾಲೆ ನೋಡೋಕ್ಕೆಲ್ಲ ಚಲೋನೇ ಇರ್ತಾವೆ, ಬಟ್ ಒಳಗೆ ಹೆಂಗೆ ಹುಳ ಇರ್ತಾವೆ ಗೊತ್ತಿಲ್ಲ. ಅದಕ್ಕೆ ಆಲ್ಮೋಸ್ಟ್ ಕೊಯ್ದು ಒಂದ್ಸಲ ಚೆಕ್ ಮಾಡಿ ಹಾಕ್ರಿ. ನೋಡ್ರಿ ಎಷ್ಟು ಪೀಸ್ ಮಾಡಿ ಚೆಕ್ ಹಾಕಿ ಮಾಡಿ ಹಾಕತ್ತ.
ನಾಲ್ಕು ನಾಲ್ಕು ಪೀಸ್ ಮಾಡಾಕಿದೆ.
Okay, very good.
ಕುದ್ಸಾಗ ಹಾಕ್ಬಿಡ್ತೀನಿ ಅರ್ಶಿನ ಪುಡಿ.
ಅರ್ಶಿನ ಪುಡಿ ಫಸ್ಟ್ ಬರ್ತೈತಿ, ಅರ್ಶಿಣ ಪುಡಿ ಬರ್ತೈತಿ. ಸಾಲ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹೋಗುತ್ತೆ ಅದ್ರಾಗ.
ನೆಕ್ಸ್ಟ್ ಖಾರ
ಖಾರ ಬರ್ತಾ ನಿಮ್ಮ ನಿಮ್ಮ ಮನೆ ಖಾರ ಎಷ್ಟು ಖಾರ ಐತೆ ನೋಡ್ರಿ, ಅದ್ರ ಮೇಲೆ ನೋಡಿ ಹಾಕೋರಿ. ಮತ್ತು ನಾವು ಎರಡು ಸ್ಪೂನ್ ಹಾಕಿ ಅಂತ ಎರಡೇ ಹಾಕ್ಬೇಡ್ರಿ, ನಿಮ್ಮ ಲೆಕ್ಕಾಚಾರ ಪ್ರಕಾರ.
ಎರಡು ಸ್ವಲ್ಪ
ಓಕೆ, ನೆಕ್ಸ್ಟ್
ಉಪ್ಪು, ಅರ್ಶಿನ ಪುಡಿ, ಖಾರ.
ಹ್ಞೂ ಇದ್ರ ಮೇಲೆ ಪಾಲಕ್ ಹಾಕಾಗುತ್ತಾರೆ ಇವಾಗ.
ಆಮೇಲೆ ಪಾಲಕ್ ಇದು ಕಟ್ ಮಾಡಿ ತೊಳೆದೀನಿ.
ಹ್ಞೂ ಒಬ್ಬೊಬ್ಬರಿಗೆ ಬ್ಯಾಳೆ ಸಾರು ಬರ್ತಿರಲ್ಲ, ಹೇಳ್ಬೇಕಂದ್ರೆ ಅವ್ರಿಗೂ ಹೆಲ್ಪ್ ಆಗುತ್ತೆ. ಅದಾರ ಏ ನೀ ಆಶ್ಚರ್ಯ ಪಡಬೇಡ, ಬ್ಯಾಳೆ ಸಾರು ಬರಲ್ಲ ಮಾಡಕ್ಕೆ ಬರ್ಲಾರ್ದವ್ರು ಅದಾರ. ನೀ ಅಂತ ಬರೀ ಆಶ್ಚರ್ಯ ಪಡುವಂಥದ್ದಿಲ್ಲ.
ಈಗ ಇದಕ್ಕೆ ನೀರು ಹಾಕ್ಕೊಂಡು
ಹೆಣ್ಮಕ್ಳಿಗೆ ಬರ್ಲಿಲ್ಲ ಅಂದ್ರೆ ಏನೈತಿ, ಗಂಡ್ಮಕ್ಳಿಗೆ ಬರ್ತಿರಲ್ಲ ಬ್ಯಾಳೆ ಸಾರು, ನೋಡ್ತಿರ್ತೀರಿ, ಟ್ರೈ ಮಾಡ್ರಿ, ಅದ್ರಾಗ ಏನು ತಪ್ಪೈತಿ.
ಇದಕ್ಕೆ ನೀರು ಹಾಕ್ಬೇಕು.
ಓಕೆ, ಇದಕ್ಕೆ ನೀರು ಹಾಕೋಬೇಕು. ಓಕೆ, ಇಷ್ಟು ನೀರು ಹಾಕೊಂಡಾಳ ನೋಡ್ರಿ, ಇಲ್ಲೇ ಮ್ಯಾಲೆ ಕಾಣಂಗ
ಕುಕ್ಕರ್ ಮೇಲೆ ಎಲ್ಲ
ಗುನ್ಗುನ. ಕುಕ್ಕರ್ದ ಇಲ್ಲಿ ತುಲಿ ತುಲಿ ಜಿಡ್ ಬಿದ್ದಿತ್ತಿ.
ಕೊಡ.
ಸರಿ ಕೊಡ್ತೀನಿ. ಎಸ್ ನೋಡ್ರಿ, ನಮ್ಮ ಬಂಗಾರದ ಬಾಂಡೆ ಸಾಮಾನು ಇವೆಲ್ಲ.
ಬ್ಯಾಳಿ ಸಾರ್ನಾಗ ಪಾಲಕ್ ಯಾಕೆ ಹಾಕತ್ತೀವಿ ಅಂದ್ರೆ ಡಾಕ್ಟ್ರ್ ಹೇಳಿದರು ಮೋಸ್ಟ್ ರೆಕಮೆಂಡೆಡ್ ಪಾಲಕ್, ಎಲ್ಲ ಸೊಪ್ಪಿಕಿನ ಪಾಲಕ್ ಒಳಗೆ ಜಾಸ್ತಿ ನ್ಯೂಟ್ರಿಯೆಂಟ್ಸ್ ಇರ್ತಾವಂತ. ಸೊ ಅದಕ್ಕೆ ಐರನ್ ಕಂಟೆಂಟ್ ಜಾಸ್ತಿ ಇರ್ತದೆ ಅಂತ, ಜಾಸ್ತಿ ಶಕ್ತಿ ಇರ್ತದೆ ಅಂತ, ತಾಕತ್ತು ಅದಷ್ಟೇ.
ಐರನ್ ಐರನ್ ಇರ್ತದೆ.
ಎಷ್ಟು ಹೊಡಿಸ್ಬೇಕು?
ನಾನು ಎರಡು ಸಿಟಿ ಹೊಡಿಸ್ತೀನಿ, ಮೂರನೇ ಸಿಟಿ ಹೊಡ್ಯಾಕ ಬಂದಿರ್ತೈತಲ್ಲ, ಅವಾಗ ಬಂದ್ ಮಾಡಿಬಿಡ್ತೀನಿ.
ಓಕೆ, ಎರಡು ಸೀಟಿ ಹೊಡೆಸ್ತಾಳೆ, ಮೂರನೇ ಸೀಟಿ ಬಂದ್ ಮಾಡ್ತಾಳೆ. ನೀವು ಮೂರು ಸೀಟಿ ಹೊಡಿಸ್ಬಿಡ್ರಿ, ನೋ ಪ್ರಾಬ್ಲಮ್, ಹೊಡಿಸ್ಬಿಡ್ರಿ. ಜಾಸ್ತಿ ಕುದ್ದಾಟ ಚಲೋನೇ ಆಗುತ್ತೆ.
ನಿಂದಿರ್ಬೇಕು.
ಹ್ಞೂ
ಈ ಬ್ಯಾಳೆ ಕುದಿಸಿನಿ, ಈಗ ಇದು ನೀರು ಸಪ್ರೇಟ್ ಮಾಡಿ ಇದೆಲ್ಲ ಸಣ್ಣಾಗಿ ಮಾಡ್ಕೋಬೇಕು ಹಿಂಗೆ.
ನೀರು ಸಪ್ರೇಟ್.
ಬ್ಯಾಳೆ ಮುದ್ದೆ ಇರ್ತಾವು ನಮ್ಮೂರ ಕಡೆ, ನಮ್ಮ ಕಡೆ ಬ್ಯಾಳೆ ಮುದ್ದೆ ಇಲ್ಲ, ಸೌತೆಲ್ಲ ಮಾಡಕತ್ತೀನಿ.
ಫಸ್ಟ್ ಇದಕ್ಕೆ ಹಾಕೊಳ್ಳೋದು.
ಯಾಕಂದ್ರೆ ಕುಕ್ಕರ್ನಾಗ ಪಾನ್ಗಿ ಹೊಡಿತೀನಿ.
ಹ್ಞೂ ಮಿಕ್ಸ್ ಮಾಡ್ಕೊಂಡು ಕುಕ್ಕರ್ನಾಗ ಒಳ್ಳೆ ಪಾಣಿ ಹೊಡಿದು. ಈಗ ಇದಕ್ಕೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಕಾಯಲಿ,
ಇದಕ್ಕೆ ಜೀರಿಗೆ, ಸಾಸಿವೆ, ಜೀರಿಗೆ, ನೆಕ್ಸ್ಟ್ ಸಾಸಿವೆ.
ಜೀರಿಗೆ, ಸಾಸಿವೆ. ಹ್ಞೂ
ಅದು ಸಾಸಿವೆ ಚಟ್ಪಟ್ ಅನ್ಬೇಕು.
ಹ್ಞೂ ಇದೇನ
ಚಟ್ಪಟ್ ಅಂದಿಂದ ಇದು ಹಾಕ್ಬೇಕು. ಇದು ಇದು ಕರಿಬೇವು.
ಕರ್ಬೇ? ಹ್ಞೂ ಅಟ್ ಪಟೋನ ಹೋಗ್ತು ನೋಡಿ.
ಚಟ್ಪಟ್ ಅಲ್ಲ, ಚಟ್ಪಟ್
ಹ್ಞೂ ಚಟ್. ಓಕೆ.
ಚಟ್ಪಟ್ ಅಂತವಲ್ಲ. ಆಮೇಲೆ ಕರಿಬೇವು ಹಾಕ್ಬೇಕು, ಬೆಳ್ಳುಳ್ಳಿ.
ಹ್ಞೂ ಹಾಂ, ಈಗ ಒಗ್ಗರಣೆ ಸ್ಮೆಲ್ ಬರಾಕತ್ತ ನೋಡ್ರಿ, ಘಮ್ ಅಂತ ಇಲ್ಲೇ ಬಂದ್ಬಿಡುತ್ತೆ.
ಹ್ಮ್
ಇದ್ರ ಫ್ಲೇವರ್ ಸಾರಿ ಟ್ರಾನ್ಸ್ಫರ್ ಆಗ್ಬೇಕು.
ಅವು ಬೆಳ್ಳುಳ್ಳಿ ಸ್ವಲ್ಪ ಕೆಂಪು ಕಲರ್ ಆಗ್ಬೇಕು.
ಹಾಂ, ಕೆಂಪು ಕಲರ್ ಆಗ್ಬೇಕು. ಓಕೆ, ಹಿಂಗಾಗೆ ನೋಡಿ ಕೆಂಪಾಗ.
ಸುಡು
ಸಾವಕಾಶ
ಹಾಕ್ಬಿಡೋದು ಈಗ.
ಮುಚ್ಚಿಬಿಡೋದು,
ಆಯಿತು, ಕುದಿಸ್ಬಿಡೋದು ಒಂದು ಮುಗೀತು ಅಷ್ಟೇ.
ಮುಗೀತು. ಒಂದು ಉಕ್ಕು ಅಂದ್ರೆ ಒಂದು ಸಾರಿ.
ಒಂದ್ಸಲ ಕುದಿದ್ರೆ ಆಯ್ತು,
ಹ್ಞೂ ಉದ್ರ ಸಾರು ರೆಡಿ.
ಬೇಳೆ ಸಾರು ರೆಡಿ. ಇದನ್ನ ಬೇಳೆ ಸಾರು ಜೊತೆ, ರೊಟ್ಟಿ ಜೊತೆ,
ಬ್ಯಾಳೆ ಸಾರು ಜೊತೆ ಬ್ಯಾಳೆ ಸಾರ.
ರೊಟ್ಟಿ ಜೊತೆ, ಅನ್ನದ ಜೊತೆ, ಎಲ್ಲದ್ರ ಜೊತೆ ತಿನ್ಬೋದು.
ಕೆಲಸ ಮಾಡಿ ಮುಗಿಸಿದ ಮ್ಯಾಲೆ ಅಮ್ಮವರು ಬುಕ್ಕ ಓದ್ತಾರೆ. ಈಗ ಅಜ್ಜ ಹೇಳಿದ ನೂರ ಒಂದು ಕತೆಗಳು, ಇದ್ರೊಳಗೊಂದು ಒಳ್ಳೆ ಕತೆ ಆರಿಸಿ ನಿಮ್ಮ ಮುಂದೆ ಪ್ರಸ್ತುತಪಡಿಸೋಕೆ ಬರವುತ್ತಾರ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸುನೀತಾ ಸಾಯಿ ಅವರು. ಇವತ್ತ ಯಾವುದು ಕತೆ ಅಂದ್ರೆ ಒಡೆಯನಿಗೆ ಗೊತ್ತು ಆಸ್ತಿಯ ಬೆಲೆ, ಹೌದಿಲ್ಲ?
ಓಕೆ, ಹೌದಾ?
ಏನಾಯ್ತು ಕತೆ?
ಒಡೆಯನಿಗೆ ಗೊತ್ತು ಆಸ್ತಿ ಬೆಲೆ. ಸೊ ಈ ಕತಿನ ನಿಮ್ಮ ಮುಂದೆ ಹೇಳಕ್ ಬರ್ತಿದ್ದಾರೆ ನಮ್ಮ ಧರ್ಮ ಪತ್ನಿಯಾದಂಥ ಸುನೀತಾ ಸಾಯಿ ಅವರು. ತಗೊಳ್ಳಿ, ಹೇಳಿ ಪ್ಲೀಸ್.
ಸ್ಟಾರ್ಟ್ ಮಾಡಲೇ?
ಹಾಂ, ಸ್ಟಾರ್ಟ್ ಮಾಡಿ.
ಇದು ಕತೆ ಹೆಸರು ಒಡೆಯನಿಗೆ ಮಾತ್ರ ಗೊತ್ತು ಆಸ್ತಿ ಬೆಲೆ.
ಓಕೆ.
ಹೌದ್ಲೇ? ಸ್ಟಾರ್ಟಾ?
ಹ್ಞೂ.
ರ್ಯಾಬಿ ಎಂಬ ಹೆಸರಿನ ಮೊಲವೊಂದು ಒಂದು ತೋಟದ ಸಮೀಪ ವಾಸ ಮಾಡುತ್ತಿತ್ತು. ಆ ತೋಟದಲ್ಲಿ ವಿವಿಧ ಬಗೆಯ ಹಣ್ಣಿನ ಮರಗಳು, ಗಿಡಗಳು, ತರಕಾರಿ ಗಿಡಗಳು ಇದ್ದವು. ಅಲ್ಲಿನ ಸೊಗಸಾದ ಮೂಲಂಗಿಯನ್ನು ತಿನ್ನಲು ರ್ಯಾಬಿಗೆ ಬಲು ಆಸೆ. ಆದರೆ ಯಾವಾಗ ಹೋದರೂ ಆ ತೋಟದ ಒಡೆಯ ಒಳಗೆ ಹೋಗಲು ಒಳಗೆ ಹೋಗಲು ಬಿಡದೆ ಅವನನ್ನು ಹೊರಗಟ್ಟುತ್ತಿದ್ದ. ಒಂದು ದಿನ ಒಡೆಯನು ಊಟವಾದ ಮೇಲೆ ಮಲಗಿದ್ದ. ಆಗ ರ್ಯಾಬಿಯು ತನ್ನ ಸ್ನೇಹಿತನಾದ ಅಳಿಲಿನ ಜತೆ ತೋಟದ ಒಳಗೆ ಹೋಯಿತು. ಇವೆರಡು ಮೂಲಂಗಿ ತಿನ್ನುತ್ತಿದ್ದಾಗ ಒಡೆಯನಿಗೆ ಎಚ್ಚರವಾಗಿ ಅವರಿಬ್ಬರನ್ನು ಬೈದು ಹೊರಗಟ್ಟಿದ. ರ್ಯಾಬಿಗೆ ಅಪಮಾನವಾಯಿತು. ಅದು ಅಳತೊಡಗಿತು. ಅಳಿಲು ಸಮಾಧಾನ ಪಡಿಸುತ್ತಾ ಹೀಗೆಂದಿತು, ರ್ಯಾಬಿಯನ್ನ ಚಿಂತೆ ಮಾಡಬೇಡ, ನೀನು ನಿನ್ನದೇ ಆದ ಒಂದು ತೋಟವನ್ನು ಯಾಕೆ ಮಾಡಬಾರದು? ಜನರು ತಮ್ಮ ತೋಟದೊಳಗೆ ನುಗ್ಗಿ ಹಣ್ಣು ತರಕಾರಿ ತಿನ್ನಲು ಬೇರೆಯವರನ್ನು ಯಾಕೆ ಬಿಡುವುದಿಲ್ಲವೋ ನನಗೆ ಅರ್ಥವಾಗುತ್ತಿಲ್ಲ. ನಾನು ನನ್ನದೇ ತೋಟ ಮಾಡುತ್ತೇನೆ, ಅಲ್ಲಿ ಎಲ್ಲರೂ ಬಂದು ತಿನ್ನಲು ಅವಕಾಶ ಕೊಡುತ್ತೇನೆ ಎಂದು ರ್ಯಾಬಿ ಬಿಕ್ಕಳಿಸುತ್ತಾ ಹೇಳಿತು. ಇಬ್ಬರು ಮಿತ್ರರು ಸೇರಿ ತರಕಾರಿ ಹಾಗೂ ಹಣ್ಣು ಬೆಳೆಸಲು ಒಂದು ತುಂಡು ಜಮೀನನ್ನು ಹದ ಮಾಡಿ ತಯಾರು ಮಾಡಿದರು. ಕೆಲವು ವಾರಗಳ ನಂತರ ಬೀಜ ಮೊಳಕೆಯೊಡೆಯಲು ಪ್ರಾರಂಭಿಸಿತು. ರ್ಯಾಬಿಯು ತುಂಬ ಉತ್ಸಾಹದಿಂದ ಕೆಲಸದ ತೋಟದ ಕೆಲಸದಲ್ಲಿ ತೊಡಗಿಸಿಕೊಂಡಿತು. ಒಂದು ದಿನ ಕಾಗೆ ಬಂದು ಕೇಳಿತು, ರ್ಯಾಬಿಯನ್ನ ತುಂಬ ತರಕಾರಿ ಬೆಳೆಯುವ ತೋಟ ಮಾಡಿದ್ದೀಯಂತೆ, ಹಾಗೆ ಕಾಡಿನಲ್ಲೆಲ್ಲ ಸುದ್ದಿಯಾಗಿದೆ, ನಿಜವೇ ಎಂದು ಕೇಳಿತು. ರ್ಯಾಬಿ ಹೇಳಿತು, ನಿಜ ಕಾಗಕ್ಕ, ನನ್ನ ತೋಟದಲ್ಲಿ ಹಣ್ಣು ಹಂಪಲಿನ ಗಿಡಗಳು, ತರಕಾರಿಗಳು, ಗಿಡಬಳ್ಳಿಗಳು ಇರುತ್ತದೆ. ಸ್ವಲ್ಪ ಸಮಯ ಹೋಗಲಿ, ಬೆಳೆಯಲಿ, ಅಲ್ಲಿ ಎಲ್ಲರಿಗೂ ಪ್ರವೇಶವಿದೆ, ಎಲ್ಲರೂ ತಮಗೆ ಇಷ್ಟವಾದುದನ್ನು ತಿಂದು ಹೋಗಬಹುದು. ಕೆಲವೇ ತಿಂಗಳುಗಳಲ್ಲಿ ರ್ಯಾಬಿಯ ತೋಟ ಹಚ್ಚ ಹಸಿರು ತರಕಾರಿಗಳಿಂದ ಹಣ್ಣುಗಳಿಂದ ತುಂಬಿ ತೊಳಕ ತುಳುಕತೊಡಗಿತು. ಇದನ್ನು ನೋಡಿದ ರ್ಯಾಬಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಎಲ್ಲ ಪಶು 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 ಪಕ್ಷಿಗಳು ರ್ಯಾಬಿಗೆ ಅಭಿನಂದನೆ ಹೇಳಿದವು. ಈಗಲಾದರೂ ತಾನು ಯಾರ ಹಂಗೂ ಇಲ್ಲದೆ ಬೇಕಾದಷ್ಟು ಮೂಲಂಗಿ ತಿನ್ನಬೇಕೆಂದು ಅದಕ್ಕೆ ಸ್ವಲ್ಪ ತೃಪ್ತಿಯೂ ಆಯಿತು. ಒಂದು ದಿನ ಒಂದು ದಿನ ರ್ಯಾಬಿ ಏನೋ ಕೆಲಸಕ್ಕೆ ಕಾಡಿಗೆ ಹೋಯಿತು. ಅದು ಬರುವಾಗ ರಾತ್ರಿಯಾಗಿತ್ತು. ಅದು ರಾತ್ರಿ ತಡವಾಗಿ ಬಂದು ತನ್ನ ಬಿಲದಲ್ಲಿ ನಿದ್ರಿಸಿತು. ಮರುದಿನ ಮುಂಜಾನೆ ಎದ್ದು ತೋಟಕ್ಕೆ ಹೋಯಿತು. ಅಲ್ಲಿ ಅದಕ್ಕೆ ಆಘಾತ ಕಾದಿತ್ತು. ಅಲ್ಲಿ ಎಲ್ಲ ತರಕಾರಿಗಳು ಹಾಗೂ ಹಣ್ಣುಗಳು ಯಾರೋ ತಿಂದು ಹಾಕಿದ್ದರು. ತರಕಾರಿಗಳು ಹಾಗೂ ಹಣ್ಣುಗಳ ಅನೇಕ ಗಿಡಗಳು ಮುರಿದು ಹೋಗಿದ್ದವು. ರ್ಯಾಬಿ ತಲೆ ಮೇಲೆ ಕೈ ಹೊತ್ತು ಕುಳಿತು ಅಳತೊಡಗಿತು. ಆ ತೋಟವನ್ನು ಬೆಳೆಸಲು ಅದು ಬಲು ಕಷ್ಟಪಟ್ಟಿತ್ತು. ರ್ಯಾಬಿ ಅಳುತ್ತಿರುವುದನ್ನು ಕೇಳಿ ಅಳಿಲು ಓಡಿ ಬಂದು ಏನು ವಿಷಯವೆಂದು ವಿಚಾರಿಸಿತು. ರ್ಯಾಬಿ ಹೇಳಿತು, ನಾನು ಹಗಲು ಇರುಳು ದುಡಿದು ಈ ತೋಟವನ್ನು ಮಾಡಿದೆ. ನೋಡು, ಎಲ್ಲ ತಿಂದು ಹಾಳು ಮಾಡಿ ಹೋಗಿದ್ದಾರೆ. ನನ್ನ ತೋಟ ನಾಶವಾಗಿದೆ. ಇದನ್ನು ಯಾರು ಮಾಡಿದರು? ಅಳಿಲು ತಾಳ್ಮೆಯಿಂದ ಉತ್ತರಿಸಿತು, ತೋಟ ಮಾಡುವಾಗ ನೀನು ಒಂದು ಘೋಷಣೆ ಮಾಡಿದ್ದೆ, ನೆನಪಿದೆಯೇ? ಈ ತೋಟದಲ್ಲಿ ಯಾರು ಬೇಕಾದರೂ ಏನು ಬೇಕಾದರೂ ತಿನ್ನಬಹುದು ಎಂದು. ನಿನ್ನೆ ರಾತ್ರಿ ನರಿ, ಕಾಗೆ, ಕೋತಿ ಹಾಗೂ ನಾನು ಇನ್ನೂ ಕೆಲವು ಪ್ರಾಣಿಗಳು ಸೇರಿ ಇಲ್ಲಿ ಹಣ್ಣು ತರಕಾರಿಗಳನ್ನು ತಿಂದೆವು. ಗಿಡಗಳನ್ನು ಮುರಿಯಬಾರದಿತ್ತು, ಆದರೂ ಕಿಡಿಗೇಡಿಗಳು ಮಾಡಿದ್ದು.
ರ್ಯಾಬಿ ಕೆಳದನಿಯಲ್ಲಿ ಹೇಳಿತು, ಹೇಳಿದ್ದು ನಿಜ, ಆದರೆ ಹೀಗೆ ಮಾಡುವುದೇ? ತೋಟಕ್ಕೆ ನುಗ್ಗುವ ಮೊದಲು ನನ್ನನ್ನು ಒಂದು ಮಾತು ಕೇಳಬೇಕೆಂದು ಅನಿಸಲಿಲ್ಲವೇ? ನೀವೆಲ್ಲ ನನ್ನ ಮಿತ್ರರಲ್ಲ, ಶತ್ರುಗಳು. ನಾನು ಇನ್ನು ಮುಂದೆ ನಿನ್ನನ್ನು ನಂಬಲಾರೆ. ರ್ಯಾಬಿ ತನ್ನ ತೋಟದ ವಿಷಯವನ್ನು ತುಂಬಾ ಗಂಭೀರವಾಗಿ ತೆಗೆದುಕೊಂಡಿತು. ಕಾಗೆ ಹೇಳಿತು, ಬೇರೆಯವರನ್ನು ಟೀಕಿಸುವುದು ಸುಲಭ. ತೋಟದ ಒಡೆಯ ನಿನ್ನನ್ನು ಒಳಗೆ ಹೋಗದಂತೆ ತಡೆದಾಗ ನೀನು ಅವನನ್ನು ಟೀಕೆ ಮಾಡಿದ್ದೆ. ಆದರೆ ಈಗ ನೀನು ತೋಟದ ಒಡೆಯನಾದಾಗ ನೀನೂ ಅವನಂತೆಯೇ ವರ್ತಿಸಲು ಪ್ರಾರಂಭಿಸಿದ್ದೀಯ. ರ್ಯಾಬಿ ಕಾಗೆಯ ಅಭಿಪ್ರಾಯವನ್ನು ಅನುಮೋದಿಸಿತು. ತೋಟದ ಒಡವಣೆ ನಡವಳಿಕೆ ಸರಿಯಾಗಿದೆ ಎಂದು ಹೇಳಿತು. ಮೊಲ ಹೇಳಿತು.
ಹ್ಞೂ ಅಂದ್ರೆ ಬೇರೆದವ್ರಿಗೆ ಹೇಳ್ತಾರೆ, ನಾ ಈಗ ನಾ ಇದ್ರೆ ಹಂಗೆ ಮಾಡ್ತಿದ್ದೆ ಹಿಂಗೆ ಮಾಡ್ತಿದ್ದೆ ಅಂತೇಳಿ.
ಹ್ಮ್ ಹ್ಮ್
ಬಟ್ ತಮ್ಮದೇ ಆದಾಗ ತಮಗಾದಾಗ ನೋವಾಗತ್ತದು.
ಹ್ಮ್ ಅದೇ ಈ ಕತೆ ಅರ್ಥ.
ಹಾಂ, ಅದೇ ಈ ಕತೆ ಅರ್ಥ. ನೀತಿ ಕತೆ ಒಂಥರ, ಹೌದಿಲ್ಲ?
ಹ್ಮ್
ಇಷ್ಟ ಆಯ್ತು ಕತೆ ನನಗೆ.
ಆಯ್ತಾ?
ಹ್ಞೂ, thank you.
ಮತ್ತೆ ಇನ್ನೊಂದು ಕಥೆಯೊಂದಿಗೆ ನೆಕ್ಸ್ಟ್ ಬರ್ತೇನೆ. ಆಮ್ಲೆಟ್ ಮಾಡ್ಕೋತೀನಿ ಅಂದ್ ಹಪ್ಪಳ ಹುರ್ಕೊಳತ್ತಿಲ್ಲ.
ಎಲ್ಲ ಆಮ್ಲೆಟ್ ಹಪ್ಪಳ ಎರಡು ಬ್ಯಾಳಿ ಸಾರು ಜೊತೆ ಇವೆಲ್ಲ ಇರ್ಬೇಕು ಮಿಕ್ಸ್. ಇದು ಮುರಿದೈತಿ, ಪುರ್ಯಾ ಬರೋಲ್ಲ ನನಗೆ.
ಸರಿ, ಹುರ್ಕೊಡ್ತೀನಿ ಬಾ ಈ ಕಡೆ.
ಇದೊಂದು ಹುರುದ್ ಕೊಡು, ನಿನ್ನ ಗಂಡ ಪುಣ್ಯ ಬರುತ್ತೆ.
ನಿನಗ ಬರ್ತಾ ಅಂತ ಅಂತ್ಯ.
ನನಗೆ ಪುಣ್ಯ ಬಂದ್ರೆ ನಿನಗೆ ಬಂದಂಗೆ ನಂದೊಳಗೆ ಅರ್ಧ ಪಾಲು ನಿನಗಿರುತ್ತೆ. ನೀ ಹೂವನ್ನು ಪೂರ ನಿನಗೆ ಕೊಡ್ತೀನಿ. ಚಂದ ಗುರಿ ಅಲ್ಲೇ ಹಿಡಿಬೇಕಾ? ಯಪ್ಪೋ ಮುರಿತಾಳ, ಮುರಿದ್ಲವು ಮುರಿದ್ಲವು ಮುರಿದ್ಲು. ತ್ಯಾಗಮಯಿ ಹೆಂಡತಿ.
ಕೈ ಎಲ್ಲ ಸುಟ್ಕೊಂಡು ಹೆಂಗೆ ಉರಿಯಾಕತ್ತೀನಿ ಹಪ್ಪಳ ನೀ ಸರ್.
ಏ ಮುದ್ದ ಸುಟ್ಕೊಳಕತ್ತೀನಿ ಕೈ, ಬೇಕಂತಾನೆ ಸುಟ್ಕೊಳಕತ್ತೀನಿ ನೀನು.
ಮುದ್ದ ಮ್ಯಾಗ ಸುಟ್ಕೊಳ್ಳಿ, ಮುಚ್ಚ ಹಿಡ್ದೈತಿ, ಹುಚ್ಚ ಹಿಡ್ದೈತಿ ನನಗೆ.
ಎಸ್,
ಯಪ್ಪು, ಮಧ್ಯಾಹ್ನ ಉಂಡಿದ್ದು ಇನ್ನೂ ಕರಗಿಲ್ಲ ನಾನು.
ಇಲ್ಲ ಉಂಡು ಸ್ವಲ್ಪ ಇರ್ಲಿ, ಏನಾಗುತ್ತೆ? ಇದೇನು
ಹೊಟ್ಟೆ ಹಸಿದ್ರೆ ಉಣ್ತೀನಿ ಗ್ಯಾರಂಟಿ.
ಹೊಲಸಿಲ್ಲ.
ಇನ್ನು ಎಷ್ಟು ಹೊತ್ತು?
ಉಣ್ತಿ ಅಂದ್ರೆ ನೀನು ಇದು ಆಮ್ಲೆಟ್ ಮಾಡ್ಕೋ.
ಹಾಂ ಹಾಂ
ನನಗೆ ಗ್ಲಾಸ್ನಾಗ ನೋಡಿದ ಬೇಕಿಲ್ಲ, ಸೀದಾ ಹೊಡೆದು ಅಲ್ಲೇ ಹಾಕ.
ಹ್ಞೂ ನನಗೆ ಸೀದಾ ಹೊಡೆದು ಮಾಡಕ್ಕೆ ಬರಲ್ಲ.
ಅಯ್ಯೋ ಎಣ್ಣೆ ಕಮ್ಮಾಕಪ್ಪು. ಹಾಂ, ಏನೋ ಕಮ್ಮಾಕಿದ್ರೆ ನಡ್ತೈತಿ.
ಡೈರೆಕ್ಟ್ ಹೊಡೆದು ಹೆಂಗೆ ಬಿಡೋದು? ನೀ ಬಿಡ್ತೀಯ?
ಇಲ್ಲ ಇದ್ರಾಗ ಇಲ್ಲ ಐತಲ್ಲ, ಇದ್ರಾಗ ಮಾಡಿ, ಇದ್ರಾಗ ಮಾಡಿ.
ಇಲ್ಲ, ಮತ್ತೆ ನಿಂಗೆ ಡೈರೆಕ್ಟ್ ಹಾಫ್ ಬಾಯ್ಲ್ಡ್ ಬೇಕನ.
ಬೇಡ ಬೇಡ, ಇದ್ರಾಗ ಮಾಡಿ, ಹೆಂಗೋ ಐತಿ. ಇಲ್ಲ ನಡಿತೈತಿ. ಎಣ್ಣೆ ಕಮ್ಮಾಕಿ. ಹಾಂ, ಮೊದಲ ಹೊಟ್ಟೆ ಬರಬತ್ತೈತಿ ನಂದು.
ಚಚ್ಮೆ ಇದು ಬೆಳ್ಳುಳ್ಳಿದೈತೆ ಹಾಕ್ಲಾ?
ನಡಿತೈತೆ. ತತ್ತಿ ಹೊಡ್ಯಾಕು ಎಕ್ಸ್ಪೀರಿಯನ್ಸ್ ಬೇಕು. ನಾ ಒಂದು ಗಜ್ಜಿ ಹೊಡೆದು ಠಳ್ಳ ಅನ್ಸಿದ್ದೆ ಅದನ್ನು.
ಇವು ನನಗೆ ಮೊದಲು ತತ್ತಿ ನೋಡಕ್ಕೆ ಬರ್ತಿದ್ದೆ, ತತ್ತಿ ಚೆಲ್ ಬಿಡ್ತಿದ್ದೆ ತಳಗ.
ಹಾಂ,
ಈಗ ಮದುವೆಗೆ ಕಲ್ತೀನಿ.
ನಿಂಗೆ ಹೆಂಗದು ಹೆಂಗೆ ಬಿಟ್ಟು ಮಾಡೋದು? ಯಾರು ಕಲ್ಸ್ಕೊಟ್ರು? ಯಾರು ಕಲ್ಸ್ಕೊಟ್ರು?
ನಾನೇ.
ಎಗ್ ಬೀಟ್ ಮಾಡೋಕ್ಕೂ ಬರ್ತಿದ್ರ, ಹಿಂಗೆ ತಿರುಗಿಸ್ತಿದ್ಲ ಹಿಡಿದು ಹಿಂಗೆ ಹಿಂಗೆ ಮಾಡ್ತಿದ್ಲು. ಹಾಕಿ ಸುರ್ರ ಅನ್ಬೇಕು ನೋಡಿ, ಹಾಕಿದ್ರೆ ಹಂಗೆ ಸೌಂಡ್ ಬರ್ಬೇಕು ಅಂದ್ರೆ ಆಮ್ಲೆಟ್ ತಿನ್ನಂಗೆ ಅನ್ಸುತ್ತೆ ನನಗೆ ಅನ್ನತ್ತ.
ಹ್ಞೂ
Very good.
ಆಮ್ಲೆಟ್ ಹಾಕಾಗ ಹಿಂಗೆ ಪೂರ ಹಿಂಗೆ ತಿರುಗಿಸೋದು ಅವಶ್ಯಕತೆ ಇಲ್ಲ. ಯಾತಿ ಸೆಂಟ್ರಿಗೆ ಹಾಕಿದ್ರೆ ತಾನೇ ಸೈಡ್ ಎಲ್ಲ ಸ್ಪ್ರೆಡ್ ಆಗುತ್ತೆ. ಒಳಸ ಒಳಸ, ಅದನ್ನ ಒಳಸ. ಸುಟ್ಲಪ್ಪ ಸುಟ್ಲಪ್ಪ.
ನಾ ಸುಡ್ತೀನಿ, ಚಾನ್ಸ್.
No problem. ಹಾಕ್. ಹಾಂ, ಹಪ್ಪಳನು ಇಲ್ಲಿ ಇಡು. ಬರ್ರಿ ಎಲ್ಲರೂ ಊಟ ಮಾಡುಮು. First class. ಒಬ್ಬರು ತಳಗ ಕುಂದ್ರಾಗ ಅಣ್ಣ ಚಾಪೆ ಹಾಸ್ಕೊಂಡು ಕುಂದ್ರಿ ಊಟಕ್ಕೆ ಅಂತಂದಿದ್ರು ಅಕ್ಕಾರು. ಸೊ ನಮ್ಮ ರೂಢ ಬಿಟ್ಟೈತಿ, ನಡಿತೈತಿ, ಏನು ಮಾಡೋಕೆ. ಹ್ಞೂ, ಇದು ನಾನು ಸಾರು ಟೇಸ್ಟ್ ಮಾಡಿ ಹೇಳ್ಬೇಕು, ಯಾಕಂದ್ರೆ ಇವತ್ತು ನಿಮ್ಗೆ ರೆಸಿಪಿ ತೋರಿಸಿನಲ್ಲ, ನಾನು ಹೇಳ್ತೀನಿ. ಒಂದೇ ಚಲೋ ಆಗಿರ್ಬಾರ್ದು, ಚಲೋ ಆಗಿಲ್ಲ ಅಂತ ಹೇಳ್ಬಿಡ್ತೀನಿ ನಾ.
ಬಾಟ್ಲಿ ಎಲ್ಲೈತಿ? ನೀರ್ ಕುಡಿ ಬಾಟ್ಲಿ ಎಲ್ಲೈತಿ?
ಚಾನ್ಸೇ ಇಲ್ಲ.
ಹಾಂ.
ಬೆಂಕಿ ಮಸ್ತ್ ಸಿಂಪಲ್, ಎಲ್ಲರಿಗೂ ಇಷ್ಟ ಆಗುತ್ತೆ. ಮಾಡ್ಕೊರಿ, ತಿನ್ಕೊರಿ. ಓಕೆ, ಊಟ ಅಂತ ಆಯ್ತು ನಮ್ಮದು. ಹಾಗೆ ಇವತ್ತು ಸುನೀತಂದು ಅಲೈನರ್ಸ್ ಹೊಸ ಸೆಟ್ಟು ಇವತ್ತು ಹಾಕೊಳತ್ತ. ಹೊಸ ಸೆಟ್ ಅಂದ್ರೆ ಎಷ್ಟನೇದು ಮುಗೀತದ?
ಹದಿನೆಂಟು ಮುಗೀತು.
ಹದಿನೆಂಟು ಮುಗೀತು, ಈಗ ಹತ್ತೊಂಬತ್ತನೇ set. Total twenty eight sets ಅದಾವೆ. ಇನ್ನೊಂದು ಹೆಚ್ಚು ಕಮ್ಮಿ ಒಂದು ಆರು ತಿಂಗಳು ಆಗ್ಬೋದು ಅನಿಸುತ್ತೆ. ಅಂದರು ಬರ್ತಾ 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 ಮುಗಿಯಾಕ ಬಂದೈತಿ, ಅದೊಂದು ಮುಗೀತಂತ. ಯಾರೋ ಭಾಳ ಮಂದಿ ಅಲೈನರ್ಸ್ ಬಗ್ಗೆ ವಿಡಿಯೋ ಮಾಡಿರಿ ಅಣ್ಣ, ಮಾಡಿರಿ ಅಣ್ಣ ಅಂತ ಮೆಸೇಜ್ ಕಮೆಂಟ್ ಹಾಕ್ತಿರ್ತೀರಿ. ಹಿಂದೆ ಇದಾವೆ ಎರಡು ವೀಡಿಯೋಸ್ ಮಾಡೀನಿ, ಪ್ಲೀಸ್ ಹೋಗಿ ನೋಡಿರಿ. ಹಿಂದೆ ಅದಾವೆ ಮಾಡೀನಿ ಅದ್ರ ಬಗ್ಗೆ ಎಲ್ಲ. ಆಲ್ಮೋಸ್ಟ್ ಎಷ್ಟು ಡೀಟೇಲ್ಸ್ ನನ್ನಿಂದ ಕೊಡೋಕ್ಕಾಗುತ್ತೆ ಅಷ್ಟು ಕೊಟ್ಟೀನಿ. ಓಕೆ, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡುವು. ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.